Hi friends, welcome to Hema's cook book. ಇವತ್ತು ನಾನು ಡ್ರ್ಯಾಗನ್ ಫ್ರೂಟಲ್ಲಿ ಸ್ಮೂದಿ ಮಾಡ್ತಾಯಿದ್ದೀನಿ. Dragon fruit milk shake ಅಂತ ಕೂಡ ಹೇಳ್ಬೋದು. ಈ ಸ್ಮೂದಿ ತುಂಬಾ ಟೇಸ್ಟಿಯಾಗಿರುತ್ತೆ, ಕಲರ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಈ ಥರ ಪಿಂಕಿಶ್ ಸ್ಮೂದಿ ಬೇಕು ಅಂದರೆ ರೆಡ್ ಡ್ರ್ಯಾಗನ್ ಫ್ರೂಟ್ ಬೇಕಾಗುತ್ತೆ. 2 ಗ್ಲಾಸ್ ಸ್ಮೂದಿ ಮಾಡ್ತಾಯಿದ್ದೀನಿ, ಅದಕ್ಕೆ 1 ರೆಡ್ ಡ್ರ್ಯಾಗನ್ ಫ್ರೂಟ್ ಬೇಕಾಗುತ್ತೆ. ಸಿಪ್ಪೆ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ. ಇದರ ಜೊತೆಗೆ ಚುಕ್ಕಿ ಬಾಳೆಹಣ್ಣು 1ರಿಂದ 2 ಹಾಕ್ಬೋದು. ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. 1 ಗ್ಲಾಸ್ ಕಾದಿರೋ ಹಾಲು 1 ಅವರ್ ಫ್ರಿಜ್ನಲ್ಲಿಟ್ಟು ಚಿಲ್ ಮಾಡಿರಬೇಕು. 2 cup strawberry ice cream. Dragon fruit ಅಷ್ಟು ಸ್ವೀಟ್ ಇರೋಲ್ಲ, ಸೊ ಹಾಫ್ ಕಪ್ ಸಕ್ಕರೆ ಬೇಕು. ಈಗ ಈ ಎಲ್ಲವನ್ನು ಬ್ಲೆಂಡರ್ಗೆ ಹಾಕಿ ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೋಬಾರ್ದು. ಡ್ರ್ಯಾಗನ್ ಫ್ರೂಟ್ನಲ್ಲಿ ಇರೋ ಬ್ಲ್ಯಾಕ್ ಸೀಡ್ಸ್ ಪೂರ್ತಿ ಗ್ರೈಂಡ್ ಆಗಬಾರ್ದು. ಈ ರೀತಿಯಾದ ಒಂದು natural coloured pink smoothie dragon ಫ್ರೂಟ್ನಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ ಅನಿಸುತ್ತೆ. ಬ್ಲಡ್ನಲ್ಲಿ ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಆದಾಗ ಪ್ಲೇಟ್ಲೆಟ್ಸ್ ಕೌಂಟ್ ಹೆಚ್ಚೋ ಅಂತ ಹಲವಾರು ಹಣ್ಣುಗಳು ನಮ್ಮ ಕಣ್ಮುಂದೆ ಬರುತ್ತೆ. ಅದರಲ್ಲಿ ಡ್ರ್ಯಾಗನ್ ಫ್ರೂಟ್ ಕೂಡ ಒಂದು. ರೆಗ್ಯುಲರ್ ಆಗಿ ವಾರಕ್ಕೊಮ್ಮೆಯಾದರೂ ಡ್ರ್ಯಾಗನ್ ಫ್ರೂಟ್ನ ಸೇವಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡ್ರ್ಯಾಗನ್ ಫ್ರೂಟ್ ಈಗ ಪ್ರತಿಯೊಂದು ಫ್ರೂಟ್ ಸ್ಟಾಲ್ನಲ್ಲೂ ಸಿಗುತ್ತೆ. ರೆಡ್ ಡ್ರ್ಯಾಗನ್ ಫ್ರೂಟ್ ಸಿಕ್ಕಿಲ್ಲ ಅಂದರೆ ವೈಟ್ ಡ್ರ್ಯಾಗನ್ ಫ್ರೂಟ್ನಲ್ಲೂ ಮಾಡ್ಬೋದು. ಸ್ಮೂದಿ ಕಲರ್ ವೈಟಿಶ್ ಬರುತ್ತೆ, ಬಟ್ ಟೇಸ್ಟ್ನಲ್ಲಿ ಏನೂ ಚೇಂಜಸ್ ಇರೋಲ್ಲ. ರೆಡ್ ಡ್ರ್ಯಾಗನ್ ಫ್ರೂಟ್ನಲ್ಲಿ ಅಯನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಜಾಸ್ತಿ ಇರುತ್ತೆ. ಈ ಕಲರ್ಫುಲ್ ಪಿಂಕ್ ಸ್ಮೂದಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ Ice cream ಹಾಕಿರೋದ್ರಿಂದ ಕ್ರೀಮಿ ಟೆಕ್ಸ್ಚರ್ ಇರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ, ನಿಮಗೆ ಹಾಗೂ ನಿಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ dragon fruit ಸ್ಮೂದಿ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Bye friends.